ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಸೋಲಾರ್ ಪಂಪ್ದು ಇದಿದೆ, ಸೋಲಾರ್ ಸಿಸ್ಟಮ್ದು ಪಂಪ್ ಬೋರ್ವೆಲ್ದು. ಇದ್ರದ್ದು ಸಂಪೂರ್ಣ ಮಾಹಿತಿ ತಿಳ್ಕೊಳ ಬನ್ನಿ. ಎಷ್ಟಿದೆ, ಸಬ್ಸಿಡಿ ಏನ್ ಸಿಗುತ್ತೆ, ಇದ್ರೆಲ್ಲ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಮಾತಾಡ್ತಾನ. ಸರ್ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ರೇಣುಕಾ ಪ್ರಸಾದ್.
ಸರ್ ನಿಮ್ಮ ಹೆಸರು? ಸರ್ ಹೇಳಿ ಸರ್, ಇದು ಸೋಲಾರ್ದು ಎಷ್ಟು HP ಮೇಲೆ ನಿಮ್ಗೆ ಪ್ರೈಸ್ ಎಷ್ಟಾಗುತ್ತೆ, ಗೌರ್ಮೆಂಟ್ದು ಸಬ್ಸಿಡಿ ಏನಾದ್ರು ಇದು ಸಿಗುತ್ತಾ, ಎಲ್ಲ ಮಾಹಿತಿ ತಿಳಿಸ್ಕೊಡಿ ಸರ್.
ಸಿಗುತ್ತೆ ಸರ್. ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆ ಕಡೆಯಿಂದ ಸಬ್ಸಿಡಿ ಸಿಗ್ತಾ ಇದ್ದಾವೆ.
ಓಕೆ ಓಕೆ
3 HP 10 HP ವರೆಗೂ ಸಬ್ಸಿಡಿ ಇದೆ.
ಓಕೆ.
3 HPಗೆ ನಿಮಗೆ ಸಬ್ಮರ್ಸಿಬಲ್ ಪಂಪ್ಗೆ 1,08,000 ರೂಪಾಯಿ ಫಾರ್ಮರ್ ಶೇರ್ ಇರುತ್ತೆ.
ಹಾ
1 ಲಕ್ಷ ಸಬ್ಸಿಡಿ ಸಿಗ್ತಾ ಇರುತ್ತೆ.
ಓಕೆ, ಸಿಗ್ತಾ ಇದೆ ಸರ್. ಅದು HP ಮೇಲೆ ಚೇಂಜ್ ಆಗುತ್ತಾ?
ಹೌದು,
ಎಲ್ಲಿ ಎಷ್ಟುವರೆಗೂ ಇದೆ ಸರ್ ಅದು? ಎಷ್ಟು?
3 HP 10 HP ವರೆಗೂ ಇರುತ್ತೆ.
10 HP ವರೆಗೂ ಇದೆ.
ಹೌದು ಹೌದು,
ಓಕೆ ಸರ್. ಸರ್ ಎಲ್ಲಾದ್ರೂ ನೀವು ಆಲ್ ಓವರ್ ಕರ್ನಾಟಕ ಏನಾದ್ರು ಇದು ಮಾಡ್ತೀರಾ?
ಎಲ್ಲ ಡಿಸ್ಟಿಕಲ್ಲೂ ನಾವು ಮಾಡ್ತಾ ಇದೀವಿ ಆಲ್ರೆಡಿ.
ಓಕೆ
ಬಿಜಾಪುರ, ಗುಲ್ಬರ್ಗ, ಬೀದರ್, ಬೆಳಗಾಂ, ಕೋಲಾರ, ತುಮಕೂರು, ಚನ್ನಪಟ್ಟಣ, ರಾಮನಗರ.
ಓಕೆ ಹಾ ಓಕೆ. ಎಲ್ಲಿ ಸರ್ ಮೇನ್ ಬ್ರಾಂಚ್ ಇರೋದು ನಿಮ್ದು?
ನಮ್ಮದು ಗುಬ್ಬಿ, ಗುಬ್ಬಿ, ತುಮಕೂರು ಡಿಸ್ಟಿಕ್ಕು.
ಗುಬ್ಬಿಲ್ಲ? ಓಕೆ. ಹಾ ಹಾ ಹಾ
ಇದು ನಮ್ಮದು ಸಬ್ ಬ್ರಾಂಚ್ ಬಂದು ಬೆಂಗಳೂರು ದೀಪಾಂಜಲಿ ನಗರದಲ್ಲಿದೆ.
ಬೆಂಗಳೂರು. Okay okay
so ಇಲ್ಲಿಂದ ಎಲ್ಲ ಕಡೆನೂ ಡಿಸ್ಟ್ರಿಬ್ಯೂಟ್ ಸಪ್ಲೈ ಆಗ್ತಾರೆ.
ಸರ್. ವಾರಂಟಿದು ಏನಾದ್ರು ಸರ್ವಿಸ್ ಏನಾದ್ರು?
ನಮ್ಮದು ಪಂಪು ಮೋಟ್ರಿಗೆ 5 ವರ್ಷ ವ್ಯಾರಂಟಿ ಇರುತ್ತೆ ವಿತ್ ಇನ್ಸೂರೆನ್ಸು.
ಓಕೆ ಓಕೆ.
ಮತ್ತು ಪ್ಯಾನಲ್ಗೆ 25 ವರ್ಷ ವ್ಯಾರಂಟಿ ಇರುತ್ತೆ.
25 ವರ್ಷ ವಾರಂಟಿ ಇರುತ್ತೆ ಸರ್.
ಹೌದು,
ಹೆಂಗೆ ಇದು ನೀವು ಸಪೋಸ್ ಏನಾದ್ರು ನಾವೇನಾದ್ರು ನಿಮ್ಮ ಹತ್ರ ಬುಕ್ ಮಾಡಿದ್ರೆ ನೀವು ಹೆಂಗೆ ಬಂದು ಹೆಂಗೆ ಯಾವ ಥರ ಅದು?
ನಾವು ಫುಲ್ ಕ್ಯಾಶ್ಗಾದರೆ ನಿಮಗೆ ಫುಲ್ ಕ್ಯಾಶ್ ಪೇ ಮಾಡಿದ್ರೆ ಪೇ ಮಾಡಿ ವಿತಿನ್ 7 ಡೇಸ್ ಒಳಗಡೆ ಸಪ್ಲೈ ಮಾಡಿ ಇನ್ಸ್ಟಾಲ್ ಮಾಡಿ ನಾವೇ ಕೊಡ್ತೀವಿ.
ಓಕೆ ಓಕೆ
ವಿತಿನ್ ಕರ್ನಾಟಕದಲ್ಲಿ ಎಲ್ಲ, ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ ನಾವು ಮಾಡಿ ಕೊಡ್ತೀವಿ.
ಓಕೆ.
ಸಬ್ಸಿಡಿ ಸ್ಕೀಮ್ಗಾದರೆ ಕರ್ನಾಟಕದಲ್ಲಿ ಎಲಿಜಿಬಿಲಿಟಿ ಆಗಿದ್ದೀವಿ.
ಹಾಂ ಹಾಂ
ಕರ್ನಾಟಕ ಸ್ಕೀಮ್ ಯಾವುದೇ ಡಿಸ್ಟಿಕಲ್ಲಾದರೂ ವರ್ಕ್ ಆರ್ಡರ್ ಇತ್ತು ಅಂದರೆ ಅವ್ರಿಗೆ ಡಾಕ್ಯುಮೆಂಟ್ ಎಲ್ಲ ತೊಗೊಂಡು ಆಧಾರ್ ಪ್ಯಾನ್ ತೊಗೊಂಡು ಸಬ್ಸಿಡಿ.
ಓಕೆ, ಮಾಡ್ಕೊಡ್ತೀರಾ? ಹಾಂ ಹಾಂ. ಅಲ್ಲ, ಸಪೋಸ್ ಏನಾರ ನಾವು ಬುಕ್ ಮಾಡಬೇಕು ಅಂತಂದ್ರೆ, ಇವಾಗ ಸಬ್ಸಿಡಿ ಬೇಕು ಅಂತಂದ್ರೆ ರೈತರು ಏನ್ ಮಾಡ್ಬೇಕು ಸರ್? ಇವಾಗ ಅವ್ರು ನಿಮ್ಮ ಹತ್ರನೇ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವೇ ಸಬ್ಸಿಡಿ ಎಲ್ಲ ಇದ್ ಮಾಡ್ಕೊಡ್ತೀರಾ ಹೆಂಗೆ?
ಹೌದು, ಸಬ್ಸಿಡಿ ಕ್ಲೈಮ್ ನಾವೇ ಮಾಡ್ತೀವಿ.
ಓಕೆ
ಅವ್ರ ಆಧಾರು, ಪ್ಯಾನು, ಪಾಣಿ, RTC, ಅವ್ರ ಪಾಸ್ಬುಕ್ಕು ಮತ್ತು 2 ಫೋಟೋ ತೊಗೊಂಡೋಗಿ ತೋಟಗಾರಿಕೆ ಇಲಾಖೆಯಲ್ಲಿ ಸಬ್ಮಿಟ್ ಮಾಡಿ ಅಲ್ಲಿ ಅವ್ರ ಹೆಸರಲ್ಲಿ ವರ್ಕ್ ಆರ್ಡರ್ ತೊಗೊಬೇಕು, ಎಷ್ಟು HP ಬೇಕು ಅಂತ.
okay ಓಕೆ ಓಕೆ.
ಅವರು ವರ್ಕ್ ಆರ್ಡರ್ ತೊಗೊಂಡಾದ್ಮೇಲೆ ಆ ವರ್ಕ್ ಆರ್ಡರ್ ನಮ್ಗೆ ಶೇರ್ ಮಾಡಿ, ಮತ್ತು ಅವು ಅದೇನು ಸಬ್ಸಿಡಿ ಅಮೌಂಟ್ ಇದೆ ರೈತರ ಪಾಲು 5 HPಗೆ 1,50,000 ರೂಪಾಯಿ ಪೇ ಮಾಡಿದ್ರೆ ಇನ್ನು 1,50,000 ರೂಪಾಯಿ ನಾವು ಕ್ಲೈಮ್ ಮಾಡ್ಕೊಳ್ತೀವಿ.
ಹಾಂ ಓಕೆ ಓಕೆ. ಸರ್ ಇವಾಗ ಸಪೋಸ್ ಇವಾಗ ಇದನ್ನ ಸಬ್ಸಿಡಿ ಓಕೆ ಆಯ್ತು, ನಿಮ್ಮಲ್ಲಿ ಕಟ್ಟಬೇಕಲ್ಲ ಇಷ್ಟು ಅಂತ ಇವಾಗ HP ಮೇಲೆ, ಅದ್ರದ್ದು ಏನಾದ್ರು EMI ಏನಾದ್ರು ಆಪ್ಷನ್ ಇದೆಯಾ ಸರ್?
ಹಾಂ ಹೌದು, ಕರ್ನಾಟಕ ಬ್ಯಾಂಕ್ ವತಿಯಿಂದ ನಾವು EMI ಫೆಸಿಲಿಟಿನೂ ಮಾಡ್ಕೊಡ್ತಾ ಇದ್ದೀವಿ ರೈತರಿಗೆ.
ಓಕೆ ಓಕೆ. ನಿಮಗೆ ನೀವೇನು ಇದು ಮಾಡ್ಬೇಕಾ, ನಿಮಗೇನು ಪೇ ಮಾಡ್ಬೇಕಾಗಿರೋದು ಅದನ್ನು EMI ಮಾಡ್ಕೊಡ್ತೀರಾ?
EMI ಆಪ್ಷನ್ನಲ್ಲಿ ಅವರು ಫಂಡಿಂಗ್ ಮಾಡ್ತಾರೆ.
ಓಕೆ ಓಕೆ ಓಕೆ
ಕರ್ನಾಟಕ ಬ್ಯಾಂಕು ಫಂಡಿಂಗ್ ಮಾಡಿ ನಿಮಗೆ ಆಪ್ಷನ್ ಕೊಡ್ತಾರೆ EMI ಅಲ್ಲಿ ರೀತಿಯಲ್ಲಿ ಪೇ ಮಾಡೋ ಥರ.
ಓಕೆ. ಇವಾಗ ಸಪೋಸ್ ಏನಾದ್ರು ಅಂತಂದ್ರೆ ಇವಾಗ EMIನೂ ನನಗೆ ಕಟ್ಟೋ ಥರ ಆಯ್ತು, ಫಸ್ಟ್ ಏನಾದ್ರು ಡೌನ್ ಪೇಮೆಂಟ್ ಆ ಥರ ಏನಾದ್ರು ಕಟ್ಟಬೇಕಾ, ಇಲ್ಲ ಅಂದ್ರೆ ಟೋಟಲಿನೂ EMI convert?
ಈಗ ಫಾರ್ ಎಕ್ಸಾಂಪಲ್ 1 ಲಕ್ಷ ಬೇಕು ಅಂದ್ರೆ ಅವ್ರಿಗೆ ಲೋನ್, 25,000 ಅವ್ರು ಡೌನ್ ಪೇಮೆಂಟ್ ಕಟ್ಟಬೇಕು. 75,000 ರೂಪಾಯಿ ಅವರು ಇದು ಲೋನ್ ಕೊಡ್ತಾರೆ.
ಲೋನ್ ಬೇಕಾದ್ರೆ ಮಾಡ್ಕೋಬಹುದು.
ಮಂತ್ಲಿ ಮಂತ್ಲಿ ಅದ್ರ ಬ್ಯಾಂಕ್ ಪ್ರಕಾರ ಎಷ್ಟು EMI ಬರುತ್ತೋ ಅದನ್ನ ಕಟ್ಕೊಂಡು ಹೋಗ್ಬೋದು.
Okay, thank you sir, ಒಳ್ಳೆ ಮಾಹಿತಿ ಕೊಟ್ಟಿದ್ರು.
Thank you, sir.